ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ವಿಧಾನಸಭೆ ಮುಂಗಾರು ಅಧಿವೇಶನ ಮುಗಿದಿದೆ. ಅಧಿವೇಶನದ ಕೊನೆ ದಿನ ಬಿಜೆಪಿಯ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸದನದಲ್ಲಿ ನಿಂತುಕೊಂಡೇ ಹೊಸ ಪಕ್ಷ ಸ್ಥಾಪಿಸೋದಾಗಿ ಮಹತ್ವದ ಘೋಷಣೆ ಮಾಡಿದ್ದಾರೆ. ವಿಜಯಪುರದ ಶಾಸಕ ಯತ್ನಾಳ್ ಈ ನಿರ್ಧಾರ ಪ್ರಕಟಿಸಿದ್ದಾರೆ. ಹೊಂದಾಣಿಕೆ ರಹಿತ ರಾಜಕೀಯ ಪಕ್ಷವನ್ನ ರಾಜ್ಯದಲ್ಲಿ ಸ್ಥಾಪಿಸೋದಾಗಿ ಯತ್ನಾಳ್ ಘೋಷಿಸಿದ್ದು, ಇದರಿಂದ ಬಿಜೆಪಿಗೆ ಎಫೆಕ್ಟ್ ಆಗಬಾರದು, ಕಾಂಗ್ರೆಸ್ಗೆ ಅನುಕೂಲ ಆಗಬಾರದು ಅನ್ನೋದನ್ನು ಅವರೇ ಹೇಳಿದ್ದಾರೆ. ತಾವು ಹೇಳಿದಂತೆ ಯತ್ನಾಳ್ ಹೊಸ ಪಕ್ಷವನ್ನೇನಾದ್ರೂ ಸ್ಥಾಪಿಸಿದ್ರೆ ಕರ್ನಾಟಕ ರಾಜಕೀಯದಲ್ಲಿ ಒಂದಿಷ್ಟು ತಲ್ಲಣ ಸೃಷ್ಟಿಯಾಗೋದು ಖಂಡಿತ. ಅದರಲ್ಲೂ ಬಿಜೆಪಿಗೆ ದೊಡ್ಡ ಹೊಡೆತ ಬೀಳಲಿದ್ದು, ಕಾಂಗ್ರೆಸ್ಗೂ ಇದರ ಎಫೆಕ್ಟ್ ತಟ್ಟಬಹುದು. ಆದ್ರೆ ಈ ಹಿಂದೆ ಅನೇಕ ಪಕ್ಷಗಳು ಅನೇಕ ನಾಯಕರಿಂದ ಶುರುವಾಗಿದ್ದು ಹೆಚ್ಚಿನ ಸಕ್ಸಸ್ ಕಂಡಿಲ್ಲ. ಆತ್ಮೀಯರೇ, ಹಿಂದುತ್ವದ ಹುಲಿ, ಫೈರ್ ಬ್ರ್ಯಾಂಡ್ ನಾಯಕ ಅಂತ ಕರೆಯಿಸಿಕೊಳ್ಳೋ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷದ ಸ್ಥಾಪನೆ ಬಗ್ಗೆ ಮಾತನಾಡಿರೋದು ನಿರೀಕ್ಷಿತ. ಆಂತರಿಕ ಸಂಘರ್ಷ, ಶಿಸ್ತು ಉಲ್ಲಂಘನೆ ಕಾರಣ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಯತ್ನಾಳ್ ರಾಜ್ಯದಲ್ಲಿ ಹೊಸ ಪಕ್ಷ ಸ್ಥಾಪನೆಗೆ ಮುಂದಾಗಿದ್ದಾರೆ. ಬಿಜೆಪಿ ತನ್ನ ಮೂಲ ಹಿಂದುತ್ವದ ಸಿದ್ಧಾಂತದಿಂದ ದೂರ ಸರಿತಾ ಇದೆ ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಕುಟುಂಬವು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ರಾಜಕಾರಣ ನಡೆಸ್ತಾ ಇದೆ ಅನ್ನೋ ಆರೋಪವನ್ನ ಯತ್ನಾಳ್ ಮಾಡ್ತಾನೆ ಬಂದಿದ್ದಾರೆ. ಈ ಹಿನ್ನೆಲೆ ಹಿಂದುತ್ವಕ್ಕೆ ಹೊಸ ವೇದಿಕೆ ಕಲ್ಪಿಸುವ ದೃಷ್ಟಿಯಿಂದ ಹೊಸ ಪಕ್ಷ ಸ್ಥಾಪಿಸುವ ಸಾಧ್ಯತೆ ಇದೆ. ತಮಗೆ ಹಿಂದೂ ಪರ ಸಂಘಟನೆಯಿಂದ ಬೆಂಬಲ ಇದೆ ಅಂದಿರೋ ಯತ್ನಾಳ್ ಈ ವರ್ಷದ ವಿಜಯದಶಮಿ ಸುಮಾರಿಗೆ ತಮ್ಮ ಪಕ್ಷವನ್ನ ಅಧಿಕೃತವಾಗಿ ಘೋಷಿಸುವ ಸುಳಿವು ನೀಡಿದ್ದಾರೆ. ಈ ಪಕ್ಷ ಕೇವಲ ಲಿಂಗಾಯತ ಉಪಪಂಗಡ ಅಥವಾ ನಿರ್ದಿಷ್ಟ ಪ್ರಾಂತ್ಯಕ್ಕೆ ಸೀಮಿತವಾಗದೆ ಕರ್ನಾಟಕದ ಎಲ್ಲಾ ಜಾತಿ ಸಮುದಾಯಗಳನ್ನ ಒಳಗೊಂಡ ವಿಶಾಲ ಹಿಂದೂ ಹಿತಾಸಕ್ತಿಗಳನ್ನ ಪ್ರತಿನಿಧಿಸಲಿದೆ ಅಂತ ತಾವೇ ಹೇಳ್ಕೊಂಡಿದ್ದಾರೆ. ಬಿಜೆಪಿ ತನ್ನ ಹಿಂದುತ್ವದ ಅಜೆಂಡಾದಿಂದ ಮೃದು ಧೋರಣೆ ತಳೆದಿದೆ ಅಂತ ಭಾವಿಸಿರುವ ಯತ್ನಾಳ್ ಅದೇ ರೀತಿಯ ಮತದಾರರನ್ನ ತಮ್ಮತ್ತ ಆಕರ್ಷಿಸೋದಕ್ಕೆ ಪ್ರಯತ್ನಿಸ್ತಿದ್ದಾರೆ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರ ಬುಲ್ಡೋಸರ್ ನ್ಯಾಯ ಮಾದರಿಯ ಆಡಳಿತ, ಹಿಂದೂ ಹಿತಾಸಕ್ತಿಗಳ ಆಕ್ರಮಣಕಾರಿ ರಕ್ಷಣೆಯ ಭರವಸೆ ನೀಡುತ್ತಿದ್ದಾರೆ. ಇದು ಬಿಜೆಪಿಯ ಸಾಂಪ್ರದಾಯಿಕ ಹಿಂದುತ್ವದ ವೋಟ್ ಬ್ಯಾಂಕ್ಗೆ ದೊಡ್ಡ ಸವಾಲಾಗಲಿದೆ. ಲಿಂಗಾಯತ ಸಮುದಾಯ, ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ನಿರ್ಣಾಯಕವಾಗಿರುವ ಪಂಚಮಸಾಲಿ ಸಮುದಾಯ ಬಿಜೆಪಿಯ ಪ್ರಮುಖ ಶಕ್ತಿ. ಯತ್ನಾಳ್ ಸ್ವತಃ ಪಂಚಮಸಾಲಿ ನಾಯಕರಾಗಿದ್ದು, ಮೀಸಲಾತಿ ಮತ್ತು ರಾಜಕೀಯ ಪ್ರಾತಿನಿಧ್ಯದ ವಿಷಯದಲ್ಲಿ ತಮ್ಮ ಸಮುದಾಯಕ್ಕೆ ಅನ್ಯಾಯವಾಗಿದೆ ಅನ್ನೋ ಹೊಸ ಅಸ್ತ್ರ ಹೂಡ್ತಾನೆ ಇದ್ದಾರೆ.
ಈಗಾಗಲೇ ಪಂಚಮಸಾಲಿ 2A ಮೀಸಲಾತಿ ಹೋರಾಟದಲ್ಲೂ ಯತ್ನಾಳ್ ಮುಂಚೂಣಿಯಲ್ಲಿದ್ರು. ಸದ್ಯ ಬಿಜೆಪಿ ಪಕ್ಷದಲ್ಲಿನ ಹೊಂದಾಣಿಕೆ ರಾಜಕಾರಣ, ಆಂತರಿಕ ಗುಂಪುಗಾರಿಕೆ, ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಣಿಸಲಾಗಿದೆ. ಕುಟುಂಬ ರಾಜಕೀಯ ಆರೋಪ ಮಾಡ್ತಾ ಇರುವ ದೊಡ್ಡ ವರ್ಗವನ್ನ ಯತ್ನಾಳ್ ತಮ್ಮತ್ತ ಸೆಳೆಯಲು ನೋಡ್ತಾ ಇದ್ದಾರೆ. ಯಾವುದೇ ರಾಜಿ ಮಾಡಿಕೊಳ್ಳದ ನಾಯಕತ್ವ ತಮ್ಮದು ಅಂತ ಯತ್ನಾಳ್ ಬಿಂಬಿಸಿಕೊಳ್ತಾ ಇದ್ದು, ಹೊಸ ಪಕ್ಷಕ್ಕೆ ಭದ್ರ ಬುನಾದಿ ಹಾಕ್ತಿದ್ದಾರೆ. ಯತ್ನಾಳ್ ಹೊಸ ಪಕ್ಷ ಕಟ್ಟೋದಿಕ್ಕೆ ಮುಂದಾಗಿರೋದೇನೋ ಸರಿ, ಆದ್ರೆ ಕರ್ನಾಟಕದ ರಾಜಕೀಯ ಇತಿಹಾಸ ಗಮನಿಸಿದ್ರೆ ಪ್ರಾದೇಶಿಕ ಪಕ್ಷ ಹೆಚ್ಚಿನ ಸಕ್ಸಸ್ ಕಂಡಿಲ್ಲ. ಅದರಲ್ಲೂ ಯಡಿಯೂರಪ್ಪ, ಸಿಎಂ ಸಿದ್ದರಾಮಯ್ಯ ಕೂಡ ತಮ್ಮದೇ ಪಕ್ಷ ಕಟ್ಟಿ ಕೈ ಸುಟ್ಕೊಂಡಿದ್ದಾರೆ. ಹೀಗಾಗಿ ಹೊಸ ಪಕ್ಷದ ಸವಾಲನ್ನ ಯತ್ನಾಳ್ ಯಶಸ್ವಿಯಾಗಿ ನಿಭಾಯಿಸ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.